ಅಯ್ಯಯ್ಯೋ! ಬೇಕು! ಅಪರಾಧಿಗಳನ್ನ ಗಲ್ಲಿಗೇರಿಸಲೇಬೇಕು, ಏರಿಸಲೇಬೇಕು. ಬೇಕೇ ಬೇಕು! ಬೇಕೇ ಬೇಕು! ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು! ಬೇಕೇ ಬೇಕು! ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಅಂಬೇಡ್ಕರ್ ಜಿಂದಾಬಾದ್!
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು! ಬೇಕೇ ಬೇಕು! ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು! ಬೇಕೇ ಬೇಕು! ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ! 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 ಬೇಕೇ ಬೇಕು! ಬೇಕೇ ಬೇಕು! ಕಾನೂನಂತೆ ಕಾನೂನು. ಬೇಕೇ ಬೇಕು! ಜಿಲ್ಲಾ ಮಂತ್ರಿ ಬರಲೇಬೇಕು, ಬರಲೇಬೇಕು. ಜಿಲ್ಲಾ ಮಂತ್ರಿ ಬರಲೇಬೇಕು, ಬರಲೇಬೇಕು. ಬೇಕೇ ಬೇಕು! ಜಿಲ್ಲಾ ಬರಲೇಬೇಕು, ಬರಲೇಬೇಕು.
ಅಯ್ಯಯ್ಯೋ! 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 ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಕಾನೂನಂತೆ ಕಾನೂನು!
ಒಪ್ಪಂದಂತೆ ಕಾನೂನು!
ಕಾನೂನಂತೆ ಕಾನೂನು!
ಒಪ್ಪಂದಂತೆ ಕಾನೂನು!
ಕಾನೂನಂತೆ ಕಾನೂನು!
ಒಪ್ಪಂದಂತೆ ಕಾನೂನು! ಪೊಲೀಸ್ ಇಲಾಖೆಗೆ!
ಧಿಕ್ಕಾರ!
ಪೊಲೀಸ್ ಇಲಾಖೆಗೆ!
ಧಿಕ್ಕಾರ! ಧಿಕ್ಕಾರ!
ಪೊಲೀಸ್ ಇಲಾಖೆಗೆ!
ಧಿಕ್ಕಾರ! ಧಿಕ್ಕಾರ!
ಜಿಲ್ಲಾ ಆಡಳಿತಕ್ಕೆ!
ಧಿಕ್ಕಾರ! ಧಿಕ್ಕಾರ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಪೊಲೀಸ್ ಇಲಾಖೆಗೆ!
ಧಿಕ್ಕಾರ! ಧಿಕ್ಕಾರ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು! ಬೇಕೇ ಬೇಕು!
ಅನ್ನುವಂಥ ವಿದ್ಯಾರ್ಥಿನಿ, ದಲಿತ ವಿದ್ಯಾರ್ಥಿನಿ, ಅದರಲ್ಲೂ ಮಾದಿಗ ವಿದ್ಯಾರ್ಥಿನಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತೇನು ನಿನ್ನೆ ಜಿಲ್ಲಾಡಳಿತ ಇವತ್ತು ಕೊಲೆಯಾಗಿ 24 ಗಂಟೆಗಳು ಆದರೂ ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಆಮೇಲೆ ರೇಪ್ ಅಂಡ್ ಮಾಡಿರ್ತಕ್ಕಂಥ ಯುವಕರನ್ನ ಇದುವರೆಗೂ ಕೂಡ ಬಂಧಿಸುವಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಹೀಗಾಗಿ ಇವತ್ತು ಏನು ಅವರ ಸತ್ತಂತ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಂದ್ರೆ ನಾವೆಲ್ಲ ಚಿತ್ರದುರ್ಗದ ಎಲ್ಲ ಸಂಘಟನೆಗಳು ಕೂಡ ಒಂದಾಗಿ ಒಕ್ಕೊರಲಿಂದ ಅವರ ಕುಟುಂಬದ ಪರವಾಗಿ ನಾವು ಇರ್ತೀವಿ. ಇವತ್ತು ಜಿಲ್ಲಾ ಮಂತ್ರಿಗಳು, ಮೊನ್ನೆ ಶಾಸಕರು ಬಂದು ಬರೋ ತನಕ ನಾವು ಆ ಹೆಣವನ್ನ ಎತ್ತುವುದಿಲ್ಲ ಅಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದೀವಿ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಶವವನ್ನು ಇಟ್ಟು ನಾವು ಹೋರಾಟವನ್ನ ನ್ಯಾಯ ಸಿಗೋವರೆಗೂ ಅವರ ಕುಟುಂಬಕ್ಕೆ ನಾವು ಹೋರಾಟವನ್ನು ಮಾಡ್ತೇವೆ. ಹೆಣವನ್ನ ಯಾವುದೇ ಕಾರಣಕ್ಕೂ ಜಿಲ್ಲಾ ಮಂತ್ರಿಗಳು, ಮಾನ್ಯ ಶಾಸಕರು ಬರೋ ತನಕ ಯಾವುದೇ ಕಾರಣಕ್ಕೂ ನಾವು ಎತ್ತೋದಿಲ್ಲ ಅಂತಂದೇಳಿ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಬೀರವರ ಅಂತೇಳಿ, ಭಾರತೀಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ.